ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ನಮ್ಮ ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಡಿಯರ್ ಫ್ರೆಂಡ್ಸ್, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ GK general studies ಅಥವಾ ಜನರಲ್ ನಾಲೆಡ್ಜ್ ಮತ್ತು ಜನರಲ್ ಅವೇರ್ನೆಸ್ ಅಥವಾ ಸ್ಟ್ಯಾಟಿಕ್ GKಯಲ್ಲಿ ನಮಗೆ ಬರ್ತಕ್ಕಂಥ ಅಂಶಗಳನ್ನ ಕುರಿತು ಹೇಗೆಲ್ಲ ಓದಬೇಕು, ಅಥವಾ ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಈಗಾಗಲೇ ಈ ವರ್ಷ 2024ರಲ್ಲಿ ನಡೆಸಿರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು GS ಅಲ್ಲಿ ಕೇಳಿದೆ ಮತ್ತು ಅದರ ಮೇಲೆ ಪ್ರಶ್ನೆಗಳ ಮುಂದೆ ನಮಗೆ VAO village administrative ಆಫೀಸರ್ಗೆ ಹೇಗೆಲ್ಲ ಬರ್ಬೋದು ಅಂತ ಮಾತಾಡೋಣ. ನೋಡಿ, ನಮ್ಮ ಸ್ಪರ್ಧಾ ಕರ್ನಾಟಕ ಅಕಾಡೆಮಿಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಏನಿದೆ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ ನಿಮಗೆ 4/3/2024ರಂದು ಅಡ್ಮಿಷನ್ ಓಪನ್ ಆಗ್ತಾ ಇದೆ. ಹಾಗೆ 11/3/2024ರಿಂದ ತರಗತಿಗಳು ಪ್ರಾರಂಭ ಆಗ್ತಾ ಇದೆ. ನೋಡಿ, 2 ತಿಂಗಳ ಕೋರ್ಸಲ್ಲಿ ನಾವು 2 ಪೇಪರ್ ಜೊತೆಗೆ ಫಸ್ಟ್ ಪೇಪರ್ ಕಡ್ಡಾಯ ಕನ್ನಡದಲ್ಲೂ ಸಹ ಮಾಹಿತಿಯನ್ನು ನೀಡ್ತೇವೆ. ನಮ್ಮ ದೂರವಾಣಿ ಕರೆಗೆ ಕರೆ ಮಾಡಿ ಕ್ಲಾಸ್ ಟೈಮಿಂಗ್ಸ್ ಮತ್ತು ಕ್ಲಾಸಲ್ಲಿ ಎಷ್ಟು ಶುಲ್ಕ ಇರುತ್ತೆ ಮತ್ತು ಯಾವ್ಯಾವ ರೀತಿ ಕ್ಲಾಸಸ್ ಎಲ್ಲ ಇರುತ್ತೆ ಅನ್ನೋದನ್ನು ಹೆಚ್ಚಿನ ಮಾಹಿತಿಯನ್ನು ನೀವು ಪಡಿಬೋದು. ಎಸ್, ಹಾಗಾದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಬೋರ್ಡ್ ಏನಿದೆ, ಇದು ಇತ್ತೀಚೆಗೆ ನಡೆಸಿರ್ತಕ್ಕಂತಹ ಎಕ್ಸಾಮ್ಗಳೇನಿದೆ, ಈ ಎಕ್ಸಾಮಲ್ಲಿ ಯಾವ್ಯಾವ ರೀತಿ ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗಿದ್ದಾರೆ ಮತ್ತು ಅದಕ್ಕೆ GS ಸಿಲೆಬಸ್ಸನ್ನು ನಾವು ಏನು ಓದಬೇಕು ಅನ್ನೋದನ್ನು ನಾನಿಲ್ಲಿ ನಿಮಗೆ ಮಾತಾಡ್ತಾ ಹೋಗ್ತೇನೆ. ಡಿಯರ್ ಫ್ರೆಂಡ್ಸ್, ಈಗ GS ಅಂದರೆ ಕರೆಂಟ್ ಇವೆಂಟ್ಸ್ ಅಂದರೆ ನಮಗೀಗ GS ಸಿಲೆಬಸ್ಸಲ್ಲಿ ಸುಮಾರು ಒಂದು 5ರಿಂದ 10 ಕ್ವಶನ್ಸ್ಗಳು ಹೇಗೆ ಬರುತ್ತೆ current events with static GK ಸೇರಿ. ನೀವು ಪ್ರಚಲಿತ ಘಟನೆಗಳು ಅಥವಾ ಪ್ರಚಲಿತ ಘಟನೆಗಳೇನಿದೆ, ಈ ಪ್ರಚಲಿತ ಘಟನೆಗಳಲ್ಲಿ ಕರೆಂಟ್ ಇವೆಂಟ್ಸಲ್ಲಿ ಬೇಸಿಕ್ಕಾಗಿ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸಲ್ಲಿ ಯಾವಾಗಲೂ ನಿಮಗೆ 2 to 3 questions ಇದ್ದೇ ಇರುತ್ತೆ. ಅಂತಾರಾಷ್ಟ್ರೀಯ ಸಂಘಟನೆಗಳಲ್ಲಿ ಯುನೆಸ್ಕೋ ಇರ್ಬೋದು, UN ಇರ್ಬೋದು, ಯುನಿಸೆಫ್ ಇರ್ಬೋದು, IMF ಇರ್ಬೋದು, IBRD ಇರ್ಬೋದು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಸ್ ಇರ್ಬೋದು, ಮತ್ತು ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ಸ್ ಇರ್ಬೋದು, ಟ್ರೇಡ್ ಆರ್ಗನೈಸೇಷನ್ಸ್ ಇರ್ಬೋದು, ಮತ್ತು UNDP ಇರ್ಬೋದು, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸನ್ನು ಮೆಜರ್ಮೆಂಟ್ ಮಾಡೋದು. ಇದು ಬಿಟ್ಟರೆ ನಿಮಗೆ ಬ್ರಿಕ್ಸ್ ಬಗ್ಗೆ ಕೇಳ್ಬೋದು, G4, G7, G20 ಬಗ್ಗೆ ಕ್ವಶನ್ಸ್ಗಳು ಕೇಳ್ತಾನೆ. ನೆಕ್ಸ್ಟ್ ನಿಮಗೆ ನ್ಯಾಮ್ ಬಗ್ಗೆ ಕೇಳ್ಬೋದು, ಬಿಮ್ಸ್ಟೆಕ್ ಬಗ್ಗೆ ಕೇಳ್ಬೋದು, ಸಾರ್ಕ್ ಬಗ್ಗೆ ಕೇಳ್ಬೋದು. ನೆಕ್ಸ್ಟ್ ಒಪ್ಯಾಕ್ ಬಗ್ಗೆ ಕೇಳ್ಬೋದು, ADB ಬಗ್ಗೆ ಕೇಳ್ಬೋದು, ನ್ಯೂ ಡೆವಲಪ್ಮೆಂಟ್ ಬಗ್ಗೆ ಕೇಳ್ಬೋದು, ಏಷ್ಯನ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಬಗ್ಗೆ ಕೇಳ್ಬೋದು, ಹಾಗೆ ಕ್ಲೈಮೇಟ್ ಚೇಂಜ್ ಕಾನ್ಫರೆನ್ಸ್ ಬಗ್ಗೆ ಕೇಳ್ಬೋದು, ಅಥವಾ ಕಾಮನ್ವೆಲ್ತ್ ನೇಷನ್ ಅಥವಾ ಯುರೋಪಿಯನ್ ಯೂನಿಯನ್. ಸುಮಾರು ಒಂದು 30ರಿಂದ 40 ಇನ್ಸ್ಟಿಟ್ಯೂಷನ್ಗಳ ಮೇಲೆ 2 to 3 questions ಬರುತ್ತೆ. ಈ ಇನ್ಸ್ಟಿಟ್ಯೂಷನ್ಗಳನ್ನು ಚೆನ್ನಾಗಿ ಓದ್ತಿರ್ಕೋಬೇಕು ನೀವು ವಿಲೇಜ್ ಅಕೌಂಟೆಂಟಿಗೆ. ನೆಕ್ಸ್ಟು ನ್ಯಾಷನಲ್ ಆರ್ಗನೈಸೇಷನ್ಸ್ ಮತ್ತು ಸಿಂಬಲಲ್ಲಿ ಇಸ್ರೋ, DRDO, SEBI ಇರ್ಬೋದು, ನಬಾರ್ಡ್ ಇರ್ಬೋದು, ಅದರ ಜೊತೆಗೆ ನಿಮಗೆ ಇನ್ಸೂರೆನ್ಸ್ ಕಂಟ್ರೋಲಿಂಗ್ ಸೆಂಟರ್ಗಳಿರ್ಬೋದು. ಈ ಎಲ್ಲ ಸೆಂಟರ್ಗಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು ಹೇಗೆಲ್ಲ ಬರ್ಬೋದು ಮತ್ತು ನ್ಯಾಷನಲ್ ಸಿಂಬಲ್ ಮೇಲೆ 1 or 2 questions ಬರೋ ಸಾಧ್ಯತೆ ಇರುತ್ತೆ. ಸ್ಟೇಟ್ ನ್ಯೂಸ್ ಮತ್ತು ಸ್ಟೇಟ್ ಕರೆಂಟ್ ಅಫೈರ್ಸಲ್ಲಿ ನಾವು ಮಾತಾಡೋದಾದರೆ ನ್ಯೂ ರಿಕ್ರೂಟ್ಮೆಂಟ್ ಏನಾಗಿದೆ, appointment, next resign, death news ಮತ್ತು ವಿಸಿಟರ್ಸ್, ರಿಪಬ್ಲಿಕ್ ಡೇ ಇದಕ್ಕೆಲ್ಲ ವಿಸಿಟರ್ಸ್ ಯಾರಿರ್ತಾರೆ, ಪ್ರೈಮ್ ಮಿನಿಸ್ಟರ್, ಪ್ರೆಸಿಡೆಂಟ್, ನಮಗೆ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಮತ್ತು ಮುಖ್ಯಮಂತ್ರಿ ಮತ್ತು ಗವರ್ನರ್ ಜನರಲ್.
ಇದಿಷ್ಟು ಕಾನ್ಸೆಪ್ಟ್ ಮೇಲೆ ಮಿನಿಮಮ್ 3 to 4 questions ಬರೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಬೇಸಿಕ್ಕಾಗಿ ವಿಲೇಜ್ ಅಕೌಂಟೆಂಟಿಗೆ ಕರೆಂಟ್ ಇವೆಂಟ್ಸ್ ವಿತ್ ನಿಮಗೆ ಬೇಕಾದಂಥ ಅಂಶಗಳು. ಎಸ್, ಹಾಗಾದರೆ ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ನಾವು ಏನೆಲ್ಲ ಸ್ಟಡಿ ಮಾಡಬೇಕು ಮತ್ತು ಏನೆಲ್ಲ ವರ್ಕನ್ನು ಮಾಡಬೇಕು, GS syllabus ಅಂದರೆ ಏನೆಲ್ಲ ಓದಬೇಕು, ಯಾವ ರೀತಿ ನ್ಯೂಸ್ ಪೇಪರಲ್ಲಿ ಕವರ್ ಮಾಡಬೇಕು. ನೋಡಿ, ಅವಾರ್ಡ್ಸ್ ಆ್ಯಂಡ್ ಆನರ್ಸಲ್ಲಿ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ನೊಬೆಲ್ ಇರ್ಬೋದು, ಮ್ಯಾನ್ ಬುಕರ್ ಇರ್ಬೋದು, ನಿಮಗೆ ರೈಟ್ ಲವ್ಲಿಹುಡ್ ಇರ್ಬೋದು, ರಾಮನ್ ಮ್ಯಾಗ್ಸೆಸೆ ಇರ್ಬೋದು, ಆಸ್ಕರ್ ಇರ್ಬೋದು, ಗ್ರ್ಯಾಮಿ ಇರ್ಬೋದು, ಇಂದಿರಾ ಗಾಂಧಿ, ಮಹಾತ್ಮ ಗಾಂಧಿ ಇರ್ಬೋದು, ಮಿಸ್ ವರ್ಲ್ಡ್, ಮಿಸ್ ಯೂನಿವರ್ಸ್ ಇರ್ಬೋದು, ಪುಲಿಟ್ಜರ್ ಇರ್ಬೋದು, ಕಳಿಂಗ ಪ್ರಶಸ್ತಿ ಇರ್ಬೋದು, ಇದ್ರ ಬೇಸ್ ಮೇಲೆ ಒಂದಿರುತ್ತೆ. ನೆಕ್ಸ್ಟ್ ನಿಮಗೆ ಭಾರತ ರತ್ನ ಇರ್ಬೋದು, ಮತ್ತು ಪದ್ಮ, ಪದ್ಮವಿಭೂಷಣ, ಪದ್ಮಶ್ರೀ ಬಗ್ಗೆ ಇರ್ಬೋದು. ರಾಜೀವ್ ಗಾಂಧಿ ಕೇಳಿದ್ದನ್ನು ನಾವೀಗ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ, ಅವಾರ್ಡ್ಸ್ಗಳ ಬಗ್ಗೆ ಪಂಪ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಶಾಂತಿ ಸ್ವರೂಪ್ ದಾದಾ ಅಂದರೆ ಶಾಂತಿ ಸ್ವರೂಪ್ ಭಟ್ನಾಗರ್ ಪ್ರಶಸ್ತಿ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಈ ಪ್ರಶಸ್ತಿ ನ್ಯಾಷನಲ್, ಇಂಟರ್ನ್ಯಾಷನಲ್ ಮತ್ತು ಸ್ಟೇಟಲ್ಲಿ ಕೇಳೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದರಲ್ಲಿ 1 ಆರ್ 2 ಕ್ವಶನ್ಸ್ ಬರೋ ಸಾಧ್ಯತೆ ಇರುತ್ತೆ. ಸ್ಪೋರ್ಟ್ಸಲ್ಲಿ ಲಾಸ್ಟು KE ಎಕ್ಸಾಮಲ್ಲಿ ಸುಮಾರು 10 ಕ್ವಶನ್ಸು ಫ್ರೀ ಕೋಚಿಂಗಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಮಾತಾಡ್ತೀನಿ. ಬುಕ್ಸ್ ಆ್ಯಂಡ್ ಆಥರ್ಸಲ್ಲಿ ಒಂದಿರೋ ಸಾಧ್ಯತೆ ಇರುತ್ತೆ. ಅಬ್ರಿವೇಷನ್ಸಲ್ಲಿ, ಸಮ್ಮಿಟ್ ಅಗ್ರಿಮೆಂಟ್ ಪ್ಲ್ಯಾನ್ಸಲ್ಲಿ ಒಂದಿರುತ್ತೆ. ಕಮಿಟಿ ಕಮಿಷನ್ಸ್ ಬಗ್ಗೆ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಬೇಸ್ ಮೇಲೆ, ಇಂಪಾರ್ಟೆಂಟ್ ಡೇಸ್, ಕ್ಯಾಪಿಟಲ್ ಕರೆನ್ಸಿಯಲ್ಲಿ 1 ಆರ್ 2 ಇರುತ್ತೆ. ಇಂಡಿಯನ್ ಕಲ್ಚರ್ ಮೇಲೆ 1 ಆರ್ 2 ಕ್ವಶನ್ಸ್ ಬರ್ಬೋದು. ಇದು ಒಂದು ಬೆಸ್ಟ್ GS syllabus ನಿಮಗೆ VAಗೆ ಓದೋದಕ್ಕೆ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರಿಗೆ ಓದೋದಕ್ಕೆ. ಇದನ್ನು ಪಾಯಿಂಟ್ ವೈಸ್ ನೋಟ್ಸ್ ಮಾಡಿಕೊಂಡು, ಅವಾರ್ಡ್ಸ್ ಅಂದರೆ 13 ಅವಾರ್ಡ್ಸ್ ಇಂಟರ್ನ್ಯಾಷನಲ್ನ ಸಪ್ರೇಟ್ ಬರ್ಕೊಂಡು ನೋಟ್ಸ್ ಮಾಡಬೇಕು. ಇಂಡಿಯನ್ ಫಸ್ಟ್ ಯಾರು, ಈ ಥರ ನೋಟ್ಸ್ ಮಾಡಿಕೊಂಡ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಎಸ್, ಇದೇ ವರ್ಷ ನಡೆದಿರ್ತಕ್ಕಂಥ ಎಕ್ಸಾಮಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಏನೆಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಹೋಗಿದ್ದಾರೆ ಅಂತ ಮಾತಾಡ್ತಾ ಹೋಗೋಣ. ನೋಡಿ, ಮೊನ್ನೆ ನಡೆದಂತಹ ಎಕ್ಸಾಮ್ ಏನಿದೆ ಫೆಬ್ರವರಿ 18ನೇ ತಾರೀಕು, ಈ ಒಂದು UPSC ಮತ್ತು KPSC free coaching ಸ್ಟೂಡೆಂಟಿಗೆ ನಡೆದಂಥ ಪರೀಕ್ಷೆಯಲ್ಲಿ 2024 ಫೆಬ್ರವರಿ 18ರಂದು ನಡೆದ ಪರೀಕ್ಷೆಯಲ್ಲಿ ಏನೆಲ್ಲ ಪ್ರಶ್ನೆಗಳು ಬಂದಿದೆ ಅಂತ ಮಾತಾಡ್ತಾ ಹೋಗ್ತೀನಿ. ನೋಡಿ, 2022ರ ಫಿಫಾ ವಿಶ್ವಕಪ್ ಗೆದ್ದ ದೇಶ ಯಾವುದು ಅಂತ ಕೇಳಿದ್ದಾನೆ. ನೋಡಿ ಇಲ್ಲಿ 2022 ಸಾರಿ 2022 2022 ಹಳೆ ಸ್ಟೋರಿಯನ್ನು ಕೇಳೋ ಸಾಧ್ಯತೆ ಇದೆ. ಅಥವಾ ಅವನು 2026ರ ಈ ಒಂದು ಫಿಫಾ ವರ್ಲ್ಡ್ ಕಪ್ ನೆಕ್ಸ್ಟ್ ಎಲ್ಲಿ ನಡೆಯುತ್ತೆ ಅಂತ ಕೇಳ್ಬೋದಿತ್ತು, ಬಟ್ ಅದನ್ನು ಓಲ್ಡ್ ಸ್ಟೋರಿ ಕೇಳಿದ್ದಾನೆ. ನೋಡಿ, ಇದಕ್ಕೆ ಫಿಫಾ ವರ್ಲ್ಡ್ ಕಪ್ಪಿಗೆ ಸಂಬಂಧಿಸಿದಂತೆ 2022 ಫಿಫಾ ವರ್ಲ್ಡ್ ಕಪ್ ಎಲ್ಲಿ ನಡೀತು ಅಂದರೆ ಕತಾರಲ್ಲಿ ನಡೀತು. ಎಲ್ಲಿ ನಡೀತು ಅಂದರೆ ಕತಾರಲ್ಲಿ ನಡೀತು. ಈ ಕತಾರಲ್ಲಿ ನಡೆದಂಥ ಫಿಫಾ ವರ್ಲ್ಡ್ ಕಪ್ಪಲ್ಲಿ ವಿನ್ನಿಂಗ್ ಟೀಮ್ ಯಾವುದು ಅಂದರೆ ಅರ್ಜೆಂಟೈನಾ. ಎಸ್, ಇದರಲ್ಲಿ ರನ್ನರ್ ಅಪ್ ಯಾವುದು ಅಂದರೆ ಫ್ರಾನ್ಸ್ ಆಯಿತು. ನೋಡಿ, ಇದು ಹಳೆ ಥರನೂ ಕೇಳ್ಬೋದು.
ಇಲ್ಲಿ ಲಿಯೋನಲ್ ಮೆಸ್ಸಿ ಏನಿದ್ದಾನೆ ಅರ್ಜೆಂಟೈನಾದವನು. ಇಲ್ಲಿ ಎಂ ಬಾಪೆ ಅಂತಕ್ಕಂಥವನು ಏನಿದ್ದಾನೆ ಫ್ರಾನ್ಸ್ ದೇಶದ ಒಂದು ಮುನ್ನೆಚ್ಚರಿಕೆ ಅಥವಾ ಮುನ್ನಡೆ ಆಟಗಾರ ಇರ್ತಕ್ಕಂಥದ್ದು ನೋಡ್ಬೋದು. ಈಗ ಅರ್ಜೆಂಟೈನಾ ಆದಮೇಲೆ ಈಗ ಈ ಕ್ವಶನ್ಸ್ ಬಂದಿದೆ, ಕತಾರದಲ್ಲಿ ನಡೆದಂಥ ಫೀಫಾದಲ್ಲಿ ಯಾರು ಗೆದ್ದರು ಅಂತ. ಹಾಗಾದರೆ ನೆಕ್ಸ್ಟ್ ಫೀಫಾ ವರ್ಲ್ಡ್ ಕಪ್ ಎಲ್ಲಿ ನಡೆಯುತ್ತೆ ಮತ್ತು ಅದರ ವಿಶೇಷ ಅಂಶಗಳಿಗೆ ಸಂಬಂಧಿಸಿದಂತೆ ಕೇಳ್ಬೋದು. ನೆಕ್ಸ್ಟು ಫೀಫಾ ವರ್ಲ್ಡ್ ಕಪ್ ಎಲ್ಲಿ ನಡೆಯುತ್ತೆ ಅಂದರೆ ಈ ಕೆನಡಾದಲ್ಲಿ ಮತ್ತು ಮೆಕ್ಸಿಕೋದಲ್ಲಿ ಮತ್ತು USA ಈ ಮೂರೂ ದೇಶಗಳಲ್ಲಿ 2026ರ ಫೀಫಾ ವರ್ಲ್ಡ್ ಕಪ್ ನಡೆಯುತ್ತೆ. ನೆಕ್ಸ್ಟ್ ಈ ಕ್ವಶನ್ಸ್ ಬರ್ಬೋದು, 2026 ಫೀಫಾ ವರ್ಲ್ಡ್ ಕಪ್ ಎಲ್ಲಿ ನಡೆಯುತ್ತೆ ಅಂದರೆ ಇಲ್ಲಿ ನಡೆಯುತ್ತೆ. ಹಾಗೆ ಈ FIFA Federation International Football Association ಅಂತ ಏನಿದೆ, ಫೆಡರೇಷನ್ ಇಂಟರ್ನ್ಯಾಷನಲ್ ಫುಟ್ಬಾಲ್ ಅಸೋಸಿಯೇಷನ್ನ ಕೇಂದ್ರ ಕಚೇರಿ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂತ ಕೇಳ್ಬೋದು. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಈ ಜೂರಿಚ್ಚಲ್ಲಿದೆ, ಸ್ವಿಟ್ಜರ್ಲ್ಯಾಂಡಿನ ಜೂರಿಚ್ಚಲ್ಲಿರ್ತಕ್ಕಂಥದ್ದೇ ಇದರ ಕೇಂದ್ರ ಕಚೇರಿ. ಎಸ್, ಈಗ ಫೀಫಾ ಲಾಸ್ಟ್ ನಡೆದಿರ್ತಕ್ಕಂಥದ್ದು, ನೆಕ್ಸ್ಟ್ ಫೀಫಾ ನಡೀತಕ್ಕಂಥದ್ದು 2022ರಲ್ಲಿ ಫೀಫಾ ಗೆದ್ದಿದ್ದು ಅರ್ಜೆಂಟೈನಾದಲ್ಲಿರ್ಬೋದು, ಅಥವಾ ಕ್ರಿಸ್ಟೋರಿಯಾ ರೊನಾಲ್ಡ್ ಪೋರ್ಚುಗಲ್ ದೇಶದ ಬಗ್ಗೆ ಕೇಳ್ಬೋದು, ನೇಮರ್ ಬ್ರೆಜಿಲ್ ದೇಶದ ಬಗ್ಗೆ ಕೇಳ್ಬೋದು. ಫೀಫಾ ರ್ಯಾಂಕಿಂಗಲ್ಲಿ ನಮ್ಮದು ಎಲಿಜಿಬಲ್ ಇನ್ನೂ ತುಂಬ ರ್ಯಾಂಕಿಂಗ್ ಕೆಳಗಿದೆ ಇಂಡಿಯಾದ ಸುನಿಲ್ ಚೆಟ್ರಿ ಮತ್ತು ಇವ್ರ ಬಗ್ಗೆ ಕೇಳ್ತಾ ಹೋಗ್ಬೋದು. ಬಾಚಿಂಗ್ ಬೂಟಿಯಾ, ಈಗ ಫುಟ್ಬಾಲ್ ಪ್ಲೇಯರ್ಗಳು ಯಾರಿದ್ದಾರೆ ಇಂಡಿಯಾದಲ್ಲಿ, ಈ ಥರನೂ ಕ್ವಶನ್ಸ್ ಕೇಳ್ಬೋದು. ಒಂದು ಕ್ವಶನ್ಸ್ ಬಂದಿದೆ, ಈಗ ನೆಕ್ಸ್ಟ್ ಕ್ವಶನ್ಸ್ ಈ ರೀತಿಯಾಗಿ ಕೇಳ್ಬೋದು 2026ರ ಫೀಫಾ. ನೆಕ್ಸ್ಟ್ ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ ನಮಗೇನು ಬರುತ್ತೆ, ಮುಂಬರುವ ಬೇಸಿಗೆ ಒಲಿಂಪಿಕ್ಸ್ ಕ್ರೀಡಾಕೂಟ ಅಂದರೆ ಸಮ್ಮರ್ ಮತ್ತು ವಿಂಟರ್ ಅಂತ ಎರಡು ನಡೆಯುತ್ತೆ. ಸಮ್ಮರ್ ಒಲಿಂಪಿಕ್ಸ್ ಕ್ರೀಡಾಕೂಟ 2024ರಲ್ಲಿ ಆತಿಥ್ಯ ವಹಿಸಲಿರುವ ನಗರ ಯಾವುದು ಅಂತ. ಇದು ಈ ವರ್ಷ ಒಂದು 2 ಟೈಮ್ ರಿಪೀಟ್ ಆಗಿದೆ ಪ್ರಶ್ನೆ, ಹಾಗಾಗಿ ನಿಮಗೆಲ್ಲ ಗೊತ್ತಿದೆ ಪ್ಯಾರಿಸ್ನ ಫ್ರಾನ್ಸ್ನಲ್ಲಿ ಅಂತಕ್ಕಂಥದ್ದು ಗೊತ್ತಿರಬೇಕು. ಲಾಸ್ಟ್ 2020ರ ಒಂದು ಫೀಫಾ ಟೋಕಿಯೋ, ಜಪಾನ್ ಟೋಕಿಯೋದಲ್ಲಿ ನಡೀತು. ಈಗ 2024ರಲ್ಲಿ ಈ ಒಂದು ಸಾರಿ ಒಲಿಂಪಿಕ್ಸ್ ಏನಿದೆ ಫೀಫಾಲ ಒಲಿಂಪಿಕ್ಸು ಪ್ಯಾರಿಸ್ ಮತ್ತು ಫ್ರಾನ್ಸಲ್ಲಿ ನಡೆಯುತ್ತೆ ಅಂತ ಗೊತ್ತಾಯಿತು. ನೆಕ್ಸ್ಟ್ ಹಾಗಾದರೆ ನಾವು ಈ ಒಲಿಂಪಿಕ್ಸಿಗೆ ಸಂಬಂಧಿಸಿದಂತೆ IOC ಬಗ್ಗೆ ಗೊತ್ತಿರಬೇಕು. IOC ಅಂದರೆ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ. ಈ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಅಂತಕ್ಕಂಥರ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಲೂಸಿಯಾನದಲ್ಲಿದೆ. ಎಲ್ಲಿದೆ? ಲೂಸಿಯಾನ ಇದೆ, ಇದು ಸ್ವಿಟ್ಜರ್ಲ್ಯಾಂಡಲ್ಲಿದೆ. ನೆಕ್ಸ್ಟ್ ಹಾಗಾದರೆ ಈ ಮಾಡ್ರನ್ ಒಲಿಂಪಿಕ್ಸ್ ಯಾವಾಗ ಸ್ಟಾರ್ಟ್ ಆಯಿತು ಅಂತ ಕೇಳಿದರೆ 1896ರಲ್ಲಿ ಆಧುನಿಕ ಒಲಿಂಪಿಕ್ಸ್ ಸ್ಟಾರ್ಟ್ ಆಗಿದ್ದು ಎಲ್ಲಿ ಅಂದರೆ ಅಥೆನ್ಸಲ್ಲಿ ಸ್ಟಾರ್ಟ್ ಆಯಿತು ಅನ್ನೋದು ಗೊತ್ತಿರಬೇಕು, ಅಥೆನ್ಸಲ್ಲಿ. ನೆಕ್ಸ್ಟ್ ಹಾಗಾದರೆ ಒಲಿಂಪಿಕ್ಸಲ್ಲಿ ಭಾರತ 1928ರಲ್ಲಿ ಈ ಹಾಕಿ ಕ್ಷೇತ್ರದಲ್ಲಿ ಮೊದಲ ಒಂದು ಚಿನ್ನದ ಪದಕವನ್ನು ಗೆದ್ದಿದ್ರ ಬಗ್ಗೆ ಗೊತ್ತಿರಬೇಕು.
ಹಾಗಾದರೆ 24ರಲ್ಲಿ ಈ ಒಲಿಂಪಿಕ್ಸ್ ಗೇಮ್ ಅಂತಕ್ಕಂಥದ್ದು ಎಲ್ಲಿ ನಡೆಯುತ್ತೆ? ಅಥವಾ ನೆಕ್ಸ್ಟ್ 2008ರಲ್ಲಿ ಅಭಿನವ್ ಬಿಂದ್ರ ಇರ್ಬೋದು, 2020-21ರಲ್ಲಿ ನೀರಜ್ ಚೋಪ್ರಾ. ಟೋಟಲ್ ಈಗ 10 ಚಿನ್ನದ ಪದಕಗಳನ್ನು ಗೆದ್ದಿದೆ. ಅಥವಾ ಒಲಿಂಪಿಕ್ಸಲ್ಲಿ ಫಸ್ಟ್ ಗೆದ್ದಂಥ ಮೆಡಲ್ KD Jadhav 1952ನಲ್ಲಿರ್ಬೋದು, ಅಥವಾ ನಿಮಗೆ ಕರ್ಣ ಮಲ್ಲೇಶ್ವರಿ ಬಗ್ಗೆ ಇರ್ಬೋದು. ಪ್ರಶ್ನೆಗಳನ್ನ ಕೇಳ್ಬೋದು. ಒಲಿಂಪಿಕ್ಸ್ ಬಗ್ಗೆ ಕವರ್ ಮಾಡ್ಕೋಬೇಕಾಗುತ್ತೆ. ಒಲಿಂಪಿಕ್ಸ್ ಗೇಮ್ಸ್ ಬಗ್ಗೆಯೂ ಸಹ ನಿಮಗೆ ವಿಶೇಷವಾದ ಮಾಹಿತಿ ಇರಬೇಕು. ನೆಕ್ಸ್ಟ್ ನಡೆಯೋದು ಎಲ್ಲಿ ಅಂತ ಕೇಳ್ಬೋದು. ಇಲ್ಲಿ ಒಲಿಂಪಿಕ್ಸ್ ಗೇಮ್ ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ಯಾರಿಸ್ ಮತ್ತು ಫ್ರಾನ್ಸ್ ಅಂತ. ನೆಕ್ಸ್ಟ್ ಹಾಗಾದರೆ ಇಲ್ಲಿ ವಿಶೇಷವಾಗಿ ಪ್ರಶ್ನೆಗಳನ್ನು ಕೇಳಿದ್ದಾನೆ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಸಂಬಂಧಿಸಿದಂತೆ. ಈಗ ಇತ್ತೀಚೆಗೆ ರೋಜರ್ ಫೆಡರರ್ ಟೆನ್ನಿಸಿಂದ ಅವರು ರಿಟೈರ್ಮೆಂಟನ್ನು ತೊಗೊಂಡ್ರು, ಸಿಂಗಲ್ಸ್ ಟೆನ್ನಿಸ್ ಒಂದು ಗ್ರ್ಯಾಂಡ್ ಸ್ಲಾಮ್ ಇವೆಂಟ್ಸಿಂದ. ರೋಜರ್ ಫೆಡರರ್ ಟೆನ್ನಿಸು ಇವರು ಯಾವ ದೇಶದವರು ಅಂದರೆ ಸ್ವಿಟ್ಜರ್ಲ್ಯಾಂಡ್ ದೇಶದವರು. ಸ್ವಿಟ್ಜರ್ಲ್ಯಾಂಡ್ ದೇಶದ ಒಬ್ಬ ಸವ್ಯಚಾಟಿ ಆಟಗಾರ ಯಾರು ಅಂದರೆ ರೋಜರ್ ಫೆಡರರ್. 3 ಅಂದರೆ ಇಲ್ಲಿ ಮೂರರಲ್ಲೂ 3 ಕೊಟ್ಬಿಟ್ಟಿದ್ದಾನೆ, ಮೂರಲ್ಲೂ ಸಹ 3 ಕೊಟ್ಟಿದ್ದಾನೆ. ನೆಕ್ಸ್ಟ್ ನಿಮಗೆ ಲೇವಿಸ್ ಹ್ಯಾಮಿಲ್ಟನ್ ಗೊತ್ತಾಗಲ್ಲ ಅಥವಾ ಲ್ಯಾರಿಸ್ ಲ್ಯಾಟಿನಿಯನ್ ಗೊತ್ತಾಗಲ್ಲ ಅಂದರೆ ಮೈಕಲ್ ಜೋರ್ಡಾನ್ ಬಗ್ಗೆ ನೀವು ನೆನ್ಪಿಟ್ಕೋಬೋದು. ಮೈಕಲ್ ಜೋರ್ಡಾನ್ ಒಬ್ಬ ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್, ವಿಶೇಷವಾಗಿ ಇದು ಗೊತ್ತಿರುತ್ತೆ ನಿಮಗೆ. ಹಾಗಾದರೆ ಈ ಡಿಗೆ 1 ಎಲ್ಲಿದೆ ನೋಡಿ, ಇಲ್ಲಿದೆ. This is right answer. ಎಲ್ಲಿದೆ ಅಂದರೆ ಇಲ್ಲಿದೆ. This is right answer. Lewis ಹ್ಯಾಮಿಲ್ಟನ್ಸ್ಗೆ ಸಂಬಂಧಿಸಿದಂತೆ ಏನು ಕ್ವಶನ್ಸ್ ಬರ್ಬೋದು? ಸೆಕೆಂಡ್ ಒನ್ನಿಗೆ ಫೋಟರ್ ರೈಸಿಂಗ್ ಇರ್ಬೋದು, ಲ್ಯಾರಿಸ್ ಲ್ಯಾಟಿನಿಕ್ಕೆ ಸಂಬಂಧಿಸಿದಂತೆ ಜಿಮ್ನಾಸ್ಟಿಕ್ಸ್ ಇರ್ಬೋದು. ಯಾವುದಾದ್ರೂ ಎರಡು ಆಪ್ಷನ್ಸ್ ಕೊಟ್ಟರೆ ನಿಮಗೆ ಕೇಳ್ಬೋದು. ಅಥವಾ ರೋಜರ್ ಫೆಡರರ್ ಮತ್ತು ರಾಫೆಲ್ ನಡಲ್ ಸ್ಪೈನ್ ದೇಶದ, ಇದರ ನಕೋವಾ ಜಕೋವಿಕ್ ಬಗ್ಗೆ ಕೇಳ್ಬೋದು. ಅಥವಾ ಈ ನೊವಾಕೋ ಜಕೋವಿಕ್ ಏನಿದ್ದಾನೆ, ಈಗ ಗ್ರ್ಯಾಂಡ್ ಸ್ಲಮ್ ಈವೆಂಟ್ಸಲ್ಲಿ ನಿಮಗೆ ಫಸ್ಟ್ ಆಸ್ಟ್ರೇಲಿಯಾ ಇರ್ಬೋದು, ಫ್ರೆಂಚ್ ಇರ್ಬೋದು, ವಿಂಬಲ್ಡನ್ ಇರ್ಬೋದು, USA ಇರ್ಬೋದು. ಈ 4 ಗ್ರ್ಯಾಂಡ್ ಸ್ಲಮ್ ಈವೆಂಟ್ಸಲ್ಲಿ ಅತಿ ಹೆಚ್ಚು ವೈಯಕ್ತಿಕವಾಗಿ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದಿರ್ತಕ್ಕಂಥದ್ದು 24 ಸಿಂಗಲ್ಸ್ ವೈಯಕ್ತಿಕವಾಗಿ ಗೆದ್ದಿರೋದು ಯಾರು ಅಂದರೆ ಸರ್ಬಿಯಾದ ಹುಲಿ ಎಂದ ಹೆಸರಾದ ನೋವೋ ಜಕೋವಿಕ್ ಅಂತಕ್ಕಂಥವನು ಟೆನ್ನಿಸಲ್ಲಿ ಗೆದ್ದಿದ್ದಾನೆ. ನೆಕ್ಸ್ಟ್ ಆ ಕ್ವಶನ್ಸ್ ಬಗ್ಗೆ ಕೇಳ್ಬೋದು. ಎಸ್, ಹಾಗಾದರೆ ಮುಂದಿನ ಪ್ರಶ್ನೆ ಹೀಗಿದೆ. ಒಂದೇ ಒಲಿಂಪಿಕ್ಸ್ನಲ್ಲಿ 8 ಸ್ವರ್ಣ ಪದಕ ಗಳಿಸಿದ ಮೊದಲ ಕ್ರೀಡಾಪಟು ಆಗಿರುವ ಮತ್ತು ಅಮೇರಿಕ, ಈ ಅಮೇರಿಕೆ ಅಂದರೆ ಅಮೇರಿಕನ್ನರು ಈತನನ್ನು the Baltimore bullet ಎಂದು ಕರೆಯುತ್ತಾರೆ. ಇವರು ಯಾರು ಅಂತ. ಮಾರ್ಕ್ ಸ್ವಿಟ್ಸ್ ಇದೆ, ಎಮಿಲ್ ಜೊಟೋಪೆಕ್ ಇದೆ, ಮೈಕಲ್ ಫೆಲ್ಪ್ಸ್ ಇದೆ ಮತ್ತು ವಿಕ್ಟರ್ ಬೋಯಿನ್ಸ್ ಇದೆ. ಆಲ್ಮೋಸ್ಟ್ ಭಾಳ ಸುದ್ದಿಯಲ್ಲಿರೋದು ಇದು ಗೊತ್ತಿರುತ್ತೆ. ಮೈಕಲ್ ಫೆಲ್ಪ್ಸ್ ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕು. ಸ್ಪೋರ್ಟ್ಸ್ ಬಗ್ಗೆನೇ KA ಪೇಪರಲ್ಲಿ ಈ ರೀತಿ ಕ್ವಶನ್ಸ್ ಬಂದಿದ್ರೆ ಇದರ ರಾಂಗ್ ಆಪ್ಷನ್ಸಲ್ಲಿ ಮತ್ತೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ ಕ್ವಶನ್ಸ್ ಬರ್ಬೋದು ಅನ್ನೋದನ್ನು ನಿಮ್ಮ ಗಮನದಲ್ಲಿ ತರ್ತಾ ಇದ್ದೀನಿ. ಎಸ್, ರೈಟ್ ಆನ್ಸರ್ ಅದಾಗಿದೆ.
ನೋಡಿ, ಅರ್ಜುನ್ ಪ್ರಶಸ್ತಿ ಇವ್ರ ಬಗ್ಗೆ ಕ್ವಶನ್ಸ್ ಏನು ಕೇಳಿದಾನಂತ. ಅರ್ಜುನ್ ಪ್ರಶಸ್ತಿ ವಿಜೇತರು 2023ರಲ್ಲಿ ನಮಗೆ ಅರ್ಜುನ್ ಪ್ರಶಸ್ತಿ ವಿಜೇತರು 2023ರಲ್ಲಿ ಅದಿತಿ ಜಿ ಸ್ವಾಮಿ ಇರ್ಬೋದು, ಮೊಹಮ್ಮದ್ ಶಮಿ ಇರ್ಬೋದು, ಸುಶೀಲ್ ಚಾನ್ ಇರ್ಬೋದು, ಅಂದರೆ ಪವನ್ ಕುಮಾರ್ ಸೆರಾವತ್ ಇರ್ಬೋದು. ನೆಕ್ಸ್ಟ್ ಇಲ್ಲಿ ಕಬಡ್ಡಿ, ಹಾಕಿ, ಕ್ರಿಕೆಟಿಗೆ ಸಂಬಂಧಿಸಿದಂತೆ ಕ್ವಶನ್ಸ್ ಕೇಳ್ತಾ ಹೋಗಿದ್ದಾನೆ. ಇಲ್ಲಿ ವಿಶೇಷವಾಗಿ ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳ್ತಾ ಹೋಗಿದ್ದಾನೆ. ಈ ಪ್ರಶಸ್ತಿ ಬಂದಿದ್ದು ನೀವೇನಾದರೂ ಓದಿದರೆ ಅದಿತಿ ಜಿ ಸ್ವಾಮಿ 4 ಅಂತಕ್ಕಂಥದ್ದು. ಒಂದಕ್ಕೆ 4 ಇಲ್ಲಿ ಇದೆ, ಇಲ್ಲಿ 4 ಒಂದಿದೆ. ಮೊಹಮ್ಮದ್ ಶಮಿ ಕ್ರಿಕೆಟ್ ಅಂತಕ್ಕಂಥದ್ದನ್ನು ಬನ್ನಿ 3 ಎಲ್ಲಿದೆ ಅಂತ ನೋಡೋಣ. 3 ಇಲ್ಲಿ ಇದೆ, 3 ಇಲ್ಲಿದೆ. ಮತ್ತು ನಿಮಗೆ ಸುಶೀಲಾ ಚಾನು ಗೊತ್ತಾಗಲಿಲ್ಲ ಅಂದರೆ ಪವನ್ ಕುಮಾರ್ ಶರಾವತ್ ಕಬಡ್ಡಿ 1 ಎಲ್ಲಿದೆ ನೋಡೋಣ, 1 ಇಲ್ಲಿದೆ. ಹಾಗಾದರೆ ಇದು ಇಲ್ಲಿ ಆಗುತ್ತೆ ಅಂತಕ್ಕಂಥದ್ದು. ಏನು ಈ ಕ್ರೀಡಾ ಪ್ರಶಸ್ತಿಗಳ ಮೇಲೆ ಮೇಜರ್ ಧ್ಯಾನ್ಚಂದ್ ಪ್ರಶಸ್ತಿಗೆ 25 ಲಕ್ಷ, ಅರ್ಜುನ್ ಪ್ರಶಸ್ತಿಗೆ 15 ಲಕ್ಷ, ದ್ರೋಣಾಚಾರ್ಯ ಪ್ರಶಸ್ತಿಗೆ 15 ಲಕ್ಷ, ಈ ಧ್ಯಾನ್ಚಂದ್ ಜೀವಮಾನ ಸಾಧನೆಗೆ 10 ಲಕ್ಷ. ಕೆಲವೊಂದು ಸಲ ಕ್ಯಾಶ್ ಪ್ರೈಸ್ ಕೇಳ್ತಾರೆ. ಈಗ ನಿಮಗೆ ಈ ಪ್ರಶಸ್ತಿ ಬಗ್ಗೆ ಗೊತ್ತಾಯಿತು. ಹಾಗೆ ಈ ದೇಶಕ್ಕೆ ಸಂಬಂಧಿಸಿದಂತಹ ಕ್ರೀಡಾ ಪ್ರಶಸ್ತಿಗಳಲ್ಲಿ ಫಸ್ಟು ಸ್ಪೋರ್ಟ್ಸ್ ಅವಾರ್ಡ್ಸ್ ಯಾವುದು ಅಂದರೆ ಮೇಜರ್ ಧ್ಯಾನ್ಚಂದು, ಸೆಕೆಂಡ್ ಅರ್ಜುನ್ ಪ್ರಶಸ್ತಿ, ಥರ್ಡ್ ಒನ್ ಕೋಚರ್ಗಳಿಗೆ ಕೊಡ್ತಕ್ಕಂಥ ದ್ರೋಣಾಚಾರ್ಯ. ನೆಕ್ಸ್ಟ್ ನಿಮಗೆ ವಿಶೇಷವಾಗಿ ನಾಲ್ಕನೇದು ಯಾವುದು ಅಂದರೆ ಧ್ಯಾನ್ಚಂದ್ ಜೀವಮಾನ ಸಾಧನ ಪ್ರಶಸ್ತಿ ಬಗ್ಗೆ ಕ್ವಶನ್ಸ್ ಕೇಳ್ಬೋದು. ಈ ಆಪ್ಷನ್ ಸರಿ ಇದೆ, ಇದ್ರ ಬೇಸ್ ಮೇಲೆ ಮತ್ತೆ ಕ್ವಶನ್ಸ್ ಬರ್ಬೋದು. ನೋಡಿ, ಈಗ ನಮಗೆ ಗೊತ್ತಾಯಿತು ಸುಶೀಲಾ ಚಾನು ಅಂತಕ್ಕಂಥವ್ರು ಆಕಿಗೆ ಸಂಬಂಧಿಸಿದಂಥ ಮಹಿಳೆ ಅಂತಕ್ಕಂಥದ್ದು ಗೊತ್ತಾಗಬೇಕು. ಎಸ್, ಐದನೇ ಪ್ರಶ್ನೆ ಈ ರೀತಿ ಇದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋದಾದರೆ ಇದು ಭಾಳ ಸುದ್ದಿಯಲ್ಲಿದ್ದಂಥ ವಿಷಯ, ಇತ್ತೀಚೆಗೆ ಸುದ್ದಿಯಾದಂಥ ವಿಷಯ. ಗ್ರ್ಯಾಂಡ್ ಮಾಸ್ಟರ್ ಸಾಧನೆ ಮಾಡಿದ ಭಾರತದ ಮೂರನೇ ಮಹಿಳಾ ವೈಶಾಲಿ ರಮೇಶ್ ಬಾಬು ಅವರು ಚೆಸ್ ವಿಶ್ವಕಪ್ ಫೈನಲ್ ತಲುಪಿದ ವಿಶ್ವದ ಅತ್ಯಂತ ಕಿರಿಯ ಆಟಗಾರರಾದ ಡ್ಯಾಶ್ ಅವರ ಒಡ ಹುಟ್ಟಿದವರು ಅಂತಕ್ಕಂಥದ್ದು. ರಮೇಶ್ ಬಾಬು ಅವರ ಚೆಸ್ ವಿಶ್ವಕಪ್ ಫೈನಲ್ ತಲುಪಿದ ವಿಶ್ವದ ಅತ್ಯಂತ ಕಿರಿಯ ಆಟಗಾರ ಯಾರು ಅಂತಕ್ಕಂಥದ್ದು, ಅವರ ಒಡ ಹುಟ್ಟಿದವರು ಇವರು ಅಂತಕ್ಕಂಥದ್ದನ್ನು ಕೇಳಿದ್ದಾನೆ. ಇದು ನಿಮಗೆ ವಿಶೇಷವಾಗಿ ಗೊತ್ತಿರುತ್ತೆ. ಈಗ ಯಾಕೆಂದರೆ ಕೊನೇರು ಹಂಪಿ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಚೆಸ್ಗೆ ಸಂಬಂಧಿಸಿದಂತೆ ಇಂಡಿಯಾದಲ್ಲಿ ಚೆಸ್ಗೆ ನಮಗೆ ವಿಶ್ವನಾಥ್ ಆನಂದ್, ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಆರ್ ಪ್ರಜ್ಞಾನಂದನ್ ಏನಿದ್ದಾರೆ, ಈ ಆರ್ ಪ್ರಜ್ಞಾನಂದನ್ ಏನಿದ್ದಾರೆ ಇವ್ರ ಬಗ್ಗೆ ವಿಶೇಷವಾದ ಮಾಹಿತಿ. ಇವರ ಸಿಸ್ಟರ್ ಯಾರು ಅಂದರೆ ಈ ಒಂದು ವೈಶಾಲಿ ಅಂತಕ್ಕಂಥದ್ದು ಗೊತ್ತಿರಬೇಕು. ಈ ರೀತಿಯಾದಂಥ ಒಂದು ಕರೆಂಟ್ ಅಫೈರ್ಸು ಮತ್ತು ಸ್ಪೋರ್ಟ್ಸ್ ಮೇಲೆ ಕೇಳಿದ್ದಾನೆ. ಇದ್ರ ಬೇಸ್ ಮೇಲೆ ಮತ್ತೆ ಕ್ವಶನ್ಸು ಪ್ರಜ್ಞಾನಂದನ್ ಬಗ್ಗೆ ಕೇಳ್ಬೋದು. ಫೈನಲಲ್ಲಿ ಮ್ಯಾಗ್ನಸ್ ಕಾರ್ಲ್ಸನ್ ಅಥವಾ ಯಾರ ವಿರುದ್ಧ ಸೋತರು ಏನು ಅಂತಕ್ಕಂಥ ಅಂಶಗಳನ್ನು ಕೇಳ್ತಾ ಹೋಗ್ಬೋದು, ಅಥವಾ ಚೆಸ್ ರ್ಯಾಂಕಿಂಗ್ ಫಸ್ಟ್ ಬಗ್ಗೆಯೂ ಕೇಳ್ಬೋದು. ನೋಡಿ, ಇಲ್ಲಿ ICC head quarters Dubai ಬಗ್ಗೆ ಕೇಳ್ತಿದ್ದ, ಅಬ್ರಿವೇಷನ್ಸ್ ಕೇಳ್ತಿದ್ದ. ಈ ವಿಶೇಷವಾಗಿ ಇನ್ನೊಂದು ಪ್ರಶ್ನೆ ಕೇಳಿದ್ದಾನೆ. ICC ಪುರುಷರ ವಿಶ್ವಕಪ್ ಕ್ರಿಕೆಟ್ 2023ರ ಭಾರತದ ಸೆಮಿಫೈನಲ್ ಪಂದ್ಯದಲ್ಲಿ ಯಾವ ದೇಶದ ವಿರುದ್ಧ ಜಯಗಳಿಸಿತು? ಆ್ಯಕ್ಚುಲಿ ನಾವೇನು ಮಾಡಿದ್ವಿ, ಸೆಮಿಫೈನಲಲ್ಲಿ ವಿರಾಟ್ ಕೊಹ್ಲಿ ಯಾವ ದೇಶದ ಮೇಲೆ ತನ್ನ 50ನೇ ಶತಕವನ್ನು ಕಂಪ್ಲೀಟ್ ಮಾಡ್ದ ಅಂತ ಕೇಳ್ತಾನಂತ ಅಂದ್ಕೊಂಡಿದ್ವಿ. ಈಗ ಸೆಮಿಫೈನಲಲ್ಲಿ ನ್ಯೂಜಿಲ್ಯಾಂಡನ್ನು ಇಂಡಿಯಾದವರು ಸೋಲಿಸಿ ಏನು ಮಾಡಿದರು, ಗೆದ್ದರು. ಫೈನಲಲ್ಲಿ ಆಸ್ಟ್ರೇಲಿಯಾದ ವಿರುದ್ಧ ಏನಾದರೂ ಸೋತರು ಅಂತ.
ಹಾಗೆ ವಿರಾಟ್ ಕೊಹ್ಲಿಗೆ ಸಂಬಂಧಿಸಿದಂಥ 50ನೇ ಶತಕ ಪೂರ್ಣಗೊಂಡಿದ್ದು ಇದೇ ಮ್ಯಾಚಲ್ಲಿ ಸೆಮಿಫೈನಲಲ್ಲಿ ನ್ಯೂಜಿಲ್ಯಾಂಡ್ ವಿರುದ್ಧ ಅಂತಕ್ಕಂಥದ್ದು ಗೊತ್ತಿರಬೇಕು. ಅದೇ ರೀತಿ ICC ವಿಶ್ವಕಪ್ನಲ್ಲಿ ಈಗ 13ನೇ ICC ವಿಶ್ವಕಪ್ 2023ರಲ್ಲಿ ನಡೀತು. ಈಗ 14ನೇ ICC ವಿಶ್ವಕಪ್ ಎಲ್ಲಿ ನಡೆಯುತ್ತೆ ಅಂತ ಕೇಳ್ಬೋದು. ಎಲ್ಲಿ ನಡೆಯುತ್ತೆ ಅಂತ ಮತ್ತೊಂದು ಪ್ರಶ್ನೆಯನ್ನು ಕೇಳ್ಬೋದು. ನೋಡಿ, ಸೌತ್ ಆಫ್ರಿಕಾದಲ್ಲಿ, ಹಾಗೆ ಜಿಂಬಾಬ್ವೆಯಲ್ಲಿ, ಹಾಗೆ ನಮೀಬಿಯಾದಲ್ಲಿ, ಸೌತ್ ಆಫ್ರಿಕಾ, ಜಿಂಬಾಬ್ವೆ ಮತ್ತು ನಮೀಬಿಯಾ ಇಲ್ಲಿ ಟೆಂಟೇಟಿವ್ ಆಗಿ ನಾವು ಹೇಳಿದ್ವಿ 2027ರ ICC world cup ನಡೆಯುತ್ತೆ. ಇದು ನಿಮಗೆ ಮಾಹಿತಿ ಇರಬೇಕು. ಇದು ಎಷ್ಟನೇ ಎಡಿಷನ್ ಅಂದರೆ 14ನೇ ICC world cup ಬಗ್ಗೆ ಗೊತ್ತಿರಬೇಕು. ನೆಕ್ಸ್ಟ್ 2024ರ ಈಗ ಒಂದು ICC T20 ಎಲ್ಲಿ ನಡೆಯುತ್ತೆ ಅಂತಲಾದರೂ ಕೇಳ್ಬೋದು 24ಕ್ಕೆ. ಇದೆಲ್ಲ ವಿಷಯಗಳು ನಿಮಗೆ ಗೊತ್ತಿರಬೇಕು. ವೆಸ್ಟ್ ಇಂಡೀಸ್ ಮತ್ತು USA ಬಗ್ಗೆನೂ ಸಹ ಮಾಹಿತಿ ಇರಬೇಕು. ICC ಇದ್ರ ಬಗ್ಗೆ ಮಾಹಿತಿ ಸಹ ಇದೆ. 50ನೇ ಶತಕ ಪೂರ್ಣಗೊಂಡಿದ್ದು ಅಥವಾ ಈ ಒಂದು ICC world ಕಪ್ಪಲ್ಲಿ ಇದುವರೆಗೆ ಯಾರು 3 ಜನ ದ್ವಿಶತಕವನ್ನು ಬಾರಿಸಿದ್ದಾರೆ ವರ್ಲ್ಡ್ ಕಪ್ಪಲ್ಲಿ, ವಿಶ್ವ ಒನ್ ಡೇ ಅಲ್ಲಲ್ಲ, ವರ್ಲ್ಡ್ ಕಪ್ಪಲ್ಲಿ. ಒಂದು ನಿಮಗೆ ಇಲ್ಲಿ ಮ್ಯಾಕ್ಸ್ವೆಲ್ ಬಗ್ಗೆ ನಿಮಗೆ ಗೊತ್ತಿದೆ. ನೆಕ್ಸ್ಟು ಗುಪ್ಟೆಲ್ ಅಂತಕ್ಕಂಥ ಈ ಒಂದು ನ್ಯೂಜಿಲ್ಯಾಂಡ್ ಆಟಗಾರ. ನೆಕ್ಸ್ಟ್ ನಿಮಗೆ ಈ ಕ್ರಿಸ್ ಗೇಲ್ ಅಂತಕ್ಕಂಥ 3 ಜನ ಮಾತ್ರ ICC world ಕಪ್ಪಲ್ಲಿ ದ್ವಿಶತಕವನ್ನು ಬಾರಿಸಿರೋರು. ಇಲ್ಲಿ ಯಾರು ಅಂದರೆ ಮ್ಯಾಕ್ಸ್ವೆಲ್ ಅಂತಕ್ಕಂಥ ಆಸ್ಟ್ರೇಲಿಯಾದು, ಗುಪ್ಟೆಲ್ ಅಂತಕ್ಕಂಥವ್ರು ಮತ್ತು ಕ್ರಿಸ್ ಗೇಲ್ ಅಂತಕ್ಕಂಥ ವೆಸ್ಟ್ ಇಂಡೀಸ್ ಆಟಗಾರ ಅಂತ. ಈ ಪ್ರಶ್ನೆ ಸಹ ಇತ್ತೀಚೆಗೆ ಬಂದಿದೆ, ಇದ್ರ ಬಗ್ಗೆಯೂ ಗಮನ ಇರಬೇಕು. ಅಥವಾ ಬೇರೆ ವಿಧಾನದಲ್ಲೂ ಸಹ ಪ್ರಶ್ನೆಗಳು ಬರ್ಬೋದು. ಎಸ್, ಏಳನೇ ಪ್ರಶ್ನೆಗೆ ಇದು ಉತ್ತರ ಆಯಿತು ಸ್ನೇಹಿತರೆ. ಇದು ಕೇಳಬೇಕಾದಂಥ ಪ್ರಶ್ನೆ. ಫೈನಲ್ ಪಂದ್ಯ ನಡೆದಂಥದ್ದು. 1,32,000 ಪ್ರೇಕ್ಷಕರಿಗೆ ಆಸನ ವ್ಯವಸ್ಥೆ ಹೊಂದಿರುವ ವಿಶ್ವದ ಅತಿದೊಡ್ಡ ಕ್ರಿಕೆಟ್ ಕ್ರೀಡಾಂಗಣ ಯಾವುದು? ಇದಾಗಲೇ ಗುಜರಾತಲ್ಲಿರ್ತಕ್ಕಂಥದ್ರ ಬಗ್ಗೆ, ಭಾರತದಲ್ಲಿರ್ತಕ್ಕಂಥದ್ರ ಬಗ್ಗೆ ಅಥವಾ ನರೇಂದ್ರ ಮೋದಿ ಸ್ಟೇಡಿಯಂ ಬಗ್ಗೆಯೂ ಸಹ ಸುಮಾರು ಪ್ರಶ್ನೆಗಳು ಬಂದಿತ್ತು. ಈ ಮೊಟಾರೋ ಅಥವಾ ನರೇಂದ್ರ ಮೋದಿ ಸ್ಟೇಡಿಯಂ ಏನಿದೆ ಇಲ್ಲಿ ಫೈನಲ್ ಪಂದ್ಯ ನಡೀತು. ವಾಂಖಂಡೆ ಎಲ್ಲಿದೆ ಅಂದರೆ ನಿಮಗೆ ಮುಂಬೈಯಲ್ಲಿದೆ. ನೆಕ್ಸ್ಟು ದೆಹಲಿ ಕ್ರಿಕೆಟ್ ಸ್ಟೇಡಿಯಮ್ಮಕ್ಕೆ ನಾವೇನು ಮಾಡಿದ್ವಿ, ಹೆಸರನ್ನು ಚೇಂಜ್ ಮಾಡಿದ್ವಿ. ಏನು ಅಂದರೆ ಅರುಣ್ ಜೇಟ್ಲಿ ಸ್ಟೇಡಿಯಂ, ಫಿರೋಜ್ ಶಾ ಕೋಟ್ಲಾ ಅಂತಿತ್ತು, ಅದನ್ನ ಈಗ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಂತ ಇಟ್ಟಿದ್ವಿ. ಅಥವಾ ಹೈಯೆಸ್ಟ್ ಕೇಳೋದು ಗ್ರೀನ್ ಪಾರ್ಕ್ ಎಲ್ಲಿದೆ ಸ್ಟೇಡಿಯಂ ಅಂತ ಹೇಳ್ತಾರೆ ಕಾನ್ಪುರದಲ್ಲಿ, ಅಥವಾ ಧರ್ಮಶಾಲದಲ್ಲಿರೋದ್ರ ಬಗ್ಗೆ ಕೇಳ್ಬೋದು. ಹೀಗೆ ವಾಂಖಂಡೆ ಇರ್ಬೋದು ಮುಂಬೈಯಲ್ಲಿ, ಹೀಗೆ ನಿಮಗೆ ಡೆಲ್ಲಿಯಲ್ಲಿರ್ತಕ್ಕಂಥದ್ದು, ಬೆಂಗಳೂರು ಮತ್ತು ಚೆನ್ನೈ ಬಗ್ಗೆ ನಿಮಗೆ ಗೊತ್ತಿದೆ. ಈಗ ಗುಜರಾತಲ್ಲಿರ್ತಕ್ಕಂಥ ಮೊಟಾರೋ ಅಥವಾ ನರೇಂದ್ರ ಮೋದಿ ಸ್ಟೇಡಿಯಂ ಹೈಯೆಸ್ಟ್ ಪ್ರೇಕ್ಷಕರನ್ನು ಇರ್ತಕ್ಕಂಥದ್ದು. ಈಗ ಲಾಸ್ಟ್ ಎಕ್ಸಾಮಲ್ಲಿ ಗ್ರೀನ್ ಪಾರ್ಕ್ ಬಗ್ಗೆ ಕೇಳಿದ್ದ ಕಾನ್ಪುರ ಎಕ್ಸಾಮ್, ಕಾನ್ಪುರದಲ್ಲಿರ್ತಕ್ಕಂಥ ಕ್ರಿಕೆಟ್ ಸ್ಟೇಡಿಯಂ. ಎಸ್, ಈಗ ಮುಂದಿನ ಪ್ರಶ್ನೆ ಇದೆ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲಿಗರು ಯಾರು ಅಂತ ಕೇಳಿದ. ಇಲ್ಲಿ ಎರಡು ಕ್ವಶನ್ಸ್ ಕನ್ಫ್ಯೂಸ್ ಆಗುತ್ತೆ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಅಂದರೆ ಕುವೆಂಪು ಆಗ್ತಾಯಿದ್ರು. ಆದರೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು ಅಂದರೆ ಶಂಕರ್ ಕುರುಪ್ ಅಂತ ಹಾಕಬೇಕು. ಕ್ವಶನ್ಸ್ ಕರೆಕ್ಟಾಗಿ ಓದ್ಕೋಬೇಕು. 1961ರಲ್ಲಿ ಈ ಜ್ಞಾನಪೀಠ ಪ್ರಶಸ್ತಿಯನ್ನು ಟೈಮ್ಸ್ ಪತ್ರಿಕೆಯ ಸಾಹು ಜೈನ್ ಫ್ಯಾಮಿಲಿ ಕೊಡುತ್ತೆ.
ಈಗ ಏನು ಸಾಹು ಶಾಂತಿ ಪ್ರಸಾದ್ ಜೈನ್ ಅಂತ ಯಾರು ಅಂದರೆ ಸಾಹು ಶಾಂತಿ ಪ್ರಸಾದ್ ಜೈನ್ ಅಂತಕ್ಕಂಥವ್ರು ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಭಾರತದ ಒಂದು ಅತ್ಯುನ್ನತವಾದಂಥ ಒಂದು ಸಾಹಿತ್ಯ ಪ್ರಶಸ್ತಿ. ಬಟ್ ಈ ಪ್ರಶಸ್ತಿಯನ್ನು 1965ರಲ್ಲಿ ಈ ಶಂಕರ್ ಕುರುಪ್ ಅವರು ಪಡೀತಾರೆ. ಫಸ್ಟ್ ಪಡೆದಂಥ ವ್ಯಕ್ತಿ ಇವರು. ಮಲಯಾಳಮಲ್ಲಿ ಒಡಕ್ಕುಳ್ಳಲ್ ಅಂತಕ್ಕಂಥ ಕೃತಿಗೆ ಜ್ಞಾನಪೀಠವನ್ನು ಪಡೀತಾರೆ. ನೆಕ್ಸ್ಟು 1976ರಲ್ಲಿ ಈ ಒಂದು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೊದಲ ಮಹಿಳೆ ಆಶಾ ಪೂರ್ಣದೇವಿ ಅಂತ ಬಂಗಾಳಿ ಭಾಷೆಯಲ್ಲಿ ಈ ಪ್ರಥಮ ಪ್ರತಿಶ್ರುತಿ ಅಂತಕ್ಕಂತಹ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಪ್ರಶಸ್ತಿಯನ್ನು ಪಡೀತಾರೆ. ಆದರೆ ಕುವೆಂಪು 1967ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ. ಇದುವರೆಗೆ 8 ಜ್ಞಾನಪೀಠ ಬಂದಿದೆ. 2010ರಲ್ಲಿ ಚಂದ್ರಶೇಖರ್ ಕಂಬಾರ್ ಅವರು ಪಡೆದಿದ್ದಾರೆ. ಹಂಪಿ ಯೂನಿವರ್ಸಿಟಿಯ ಮೊದಲ ವೈಸ್ ಚಾನ್ಸಲರ್ ಆದಂಥವ್ರು ಪಡೆದಿದ್ದಾರೆ. ಮತ್ತು ಬೇರೆ ಬೇರೆ ವಿಧಾನದಲ್ಲಿ ಪ್ರಶ್ನೆಗಳು ಬರ್ಬೋದು. ಜ್ಞಾನಪೀಠ ಪ್ರಶಸ್ತಿ ಯಾರು ಕೊಡ್ತಾರೆ ಅಂತ ಗೊತ್ತಾಯಿತು, ಸಾಹು ಜೈನ್ ಫ್ಯಾಮಿಲಿ, ಟೈಮ್ಸ್ ಪತ್ರಿಕೆಯವರು ಅಂತಕ್ಕಂಥದ್ದು. ನೋಡಿ, ವಿಮರ್ಶಾತ್ಮಕವಾಗಿ ಮೆಚ್ಚುಗೆ ಪಡೆದ ಒಂದೇ ಸಂಪುಟದಲ್ಲಿ ಪ್ರಕಾಶನಗೊಂಡ ಅತಿ ದೀರ್ಘ ಕಾದಂಬರಿ ಎ ಸೂಟಬಲ್ ಬಾಯ್. ಇದು ರಿಪೀಟ್ ಪ್ರಶ್ನೆ, ಆಲ್ರೆಡಿ 2 ಸಲ ಕ್ವಶನ್ಸ್ ಬಂದಿದೆ. ಇದರ ಕರ್ತೃ ಯಾರು ಅಂತ ನೋಡಿ. ನಮಗೆ ಮ್ಯಾನ್ ಬುಕರ್ ಪ್ರಶಸ್ತಿ, ಇಂಟರ್ನ್ಯಾಷನಲ್ ಮ್ಯಾನ್ ಬುಕರ್ ಮತ್ತು ಮ್ಯಾನ್ ಬುಕರ್ ಪ್ರಶಸ್ತಿ ಪಡೆದ ವಿಷಯಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ಇಲ್ಲಿ ಅರುಂಧತಿ ರಾಯ್ ಅವರ ಒಂದು ಫೇಮಸ್ ಪುಸ್ತಕ ಅಂದರೆ ಈ ಮ್ಯಾನ್ ಬುಕರ್ ಪ್ರಶಸ್ತಿ ಬಂದಂಥದ್ದು ಗಾಡ್ ಆಫ್ ಸ್ಮಾಲ್ ಥಿಂಗ್ಸ್ ಅಂತಕ್ಕಂಥದ್ದು ಇವ್ರದೊಂದು ಕೃತಿ. ಆದರೆ ವಿಕ್ರಮ್ ಸೇಠ್ ಅವರದೇ ಈ ಒಂದು ಸುದ್ದಿಯಲ್ಲಿರ್ತಕ್ಕಂಥ ಪುಸ್ತಕ ಎ ಸೂಟಬಲ್ ಬಾಯ್. ಸಲ್ಮಾನ್ ರಶೀದ್ ಅವ್ರದ್ದು ಮಿಡ್ ನೈಟ್ ಚಿಲ್ಡ್ರನ್ ಅಂತಕ್ಕಂಥದ್ದು ಇವ್ರದ್ದು ಫೇಮಸ್ ಪುಸ್ತಕ. ಹಾಗೆ ಅಮಿತ್ ಘೋಷ್ ಅವ್ರದ್ದು the glass palace ಅಂತಕ್ಕಂಥದ್ದು ನೆಕ್ಸ್ಟ್ ಬರ್ಬೋದು. ಈ ಕೃತಿ ಫೇಮಸ್ ಇವ್ರದ್ದು, ಅಮಿತ್ ಘೋಷ್ ಅವ್ರದ್ದು the glass palace ಅಂತಕ್ಕಂಥ ಕೃತಿ. ಎಸ್, GSL ಓದುವಾಗ ನೀವು ಮ್ಯಾನ್ ಬುಕರ್ ಪ್ರಶಸ್ತಿ ಅವರನ್ನು ಏನು ಮಾಡಬೇಕು, ಹೆಚ್ಚಾಗಿ ನೆನ್ಪಿಟ್ಕೋಬೇಕು, ಅದ್ರ ಬಗ್ಗೆ ಹೆಚ್ಚಾಗಿ ವರ್ಕ್ ಮಾಡಬೇಕು. ಮತ್ತು ಬೇರೆ ಬೇರೆ ವಿಧಾನದಲ್ಲಿ ಪ್ರಶ್ನೆ ಬರ್ಬೋದು. 2023ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಇವರಿಗೆ ನೀಡಲಾಯಿತು ಅಂತ ನೋಡಿ. ಇಲ್ಲಿ 2022ರಲ್ಲಿ ಮುಡ್ನಾಕೂಡು ಚಿನ್ನಸ್ವಾಮಿಗೆ ಬಂತು. ಆದರೆ 23ರಲ್ಲಿ ಯಾರಿಗೆ ಬಂತು ಅಂದರೆ ಈ ಒಂದು ಲಕ್ಷ್ಮೀಶ್ ತೋಳವಾಡಿ ಅಂತಕ್ಕಂಥವ್ರಿಗೆ ಬಂತು. 1954ರಿಂದ ಸ್ಟಾರ್ಟ್ ಆಗಿದೆ. ಕನ್ನಡ ಸೇರಿದಂತೆ 24 ಭಾಷೆಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೊಡ್ತಾರೆ. 1955ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಈ ಕುವೆಂಪು ಅಂತಕ್ಕಂಥದ್ದು ಗೊತ್ತಿರಬೇಕು. ಮಹಿಳೆ ವೈದೇಹಿ ಅಂತಕ್ಕಂಥದ್ದು ಗೊತ್ತಿರಬೇಕು. ಹಾಗೆ ಈ ಲಕ್ಷ್ಮೀಶ್ ಅಂದರೆ ಲಕ್ಷ್ಮೀಶ್ ತೋಳವಾಡಿ ಅಂತಕ್ಕಂಥವ್ರು ಏನು ಇವರಿಗೆ ಈ ಒಂದು ಬೇರೆ ಬೇರೆ ವಿಷಯಕ್ಕೆ ಲಿಟ್ರೇಚರಿಗೆ ಸಂಬಂಧಿಸಿದಂತೆ ಈ ವಿಶೇಷಕ್ಕೆ ಸಂಬಂಧಿಸಿದಂತೆ ಪ್ರಶಸ್ತಿ ಬಂತು ಅನ್ನೋದು ಗೊತ್ತಿರಬೇಕು. ನೆಕ್ಸ್ಟ್, ಇಲ್ಲಿ ಮತ್ತೆ ಕೃತಿಗಳ ಬಗ್ಗೆನೇ ಕೇಳಿದ್ದಾರೆ, ಬೇಸಿಕ್ ಕ್ವಶನ್ಸು ಇಲ್ಲಿ ಜೋಡಿಸೋದಕ್ಕೆ ಕೇಳಿದ್ದಾರೆ. ಈಗ ದರಾ ಬೇಂದ್ರೆ ಅವ್ರದ್ದು ನಿಮಗೆ ಗೊತ್ತಾಗುತ್ತೆ. ದರಾ ಬೇಂದ್ರೆ ಅವರಿಗಿಂತ ಫಸ್ಟು ಇಲ್ಲಿ ಸಣ್ಣ ಮಾಸ್ತಿ ವೆಂಕಟೇಶ ಅಯ್ಯಂಗಾರ ಸಣ್ಣ ಕಥೆಗಳ ಜನಕ 2ಗೆ 1 ಎಲ್ಲಾದರೂ ಇದೆಯಂತ ನೋಡಿ, ಇಲ್ಲೂ ಇದೆ, ಇಲ್ಲೂ ಇದೆ. ಕೆ.ಎಸ್. ನಿಸಾರ್ ಅಹಮದ್ ಅವ್ರದ್ದು ತೆರೆದ ಬಾಗಿಲು ಅಂತಕ್ಕಂಥದ್ದು ನಿಮಗೆ ವಿಶೇಷವಾಗಿ ಸಿಗೆ 4 ಇಲ್ಲಿದೆ ಅಂದರೆ ಇಲ್ಲಿದೆ. ದರಾ ಬೇಂದ್ರೆ ಅವ್ರದ್ದು ಗೊತ್ತಿದೆ, ಹರಳು ಮರಳಿಗೆ ಸಂಬಂಧಿಸಿದಂತೆ ನಿಮಗೆ ಏನು ಪ್ರಶ್ನೆ ಕೇಳ್ಬೋದು ಅಂದರೆ ಇಲ್ಲೂ 3 ಇದೆ ಅಂತಕ್ಕಂಥದ್ದು. ಹಾಗಾದರೆ ಚದುರಂಗ ಅವರಿಗೆ ಸಂಬಂಧಿಸಿದಂತೆ, ವೈಶಾಲಿಗೆ ಸಂಬಂಧಿಸಿದಂತೆ ನೋಡ್ಬೋದು. ಎರಡನೇ ಆಪ್ಷನ್ಸ್ ಕರೆಕ್ಟ್ ಆಗಿದೆ ನೋಡಿ. ಈ ರೀತಿ ಬೇಸಿಕ್ ಆದಂಥ ಪ್ರಶ್ನೆಗಳನ್ನು ಕೇಳ್ತಾ ಹೋಗಿದ್ದಾನೆ. ಇದು ಲಾಸ್ಟ್ ಫ್ರೀ ಕೋಚಿಂಗಲ್ಲಿ ನಡೆದಂಥದ್ದೇ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರವು ಸಾಹಿತ್ಯಕ್ಕಾಗಿ ಪ್ರದಾನ ಮಾಡುವ ಅತ್ಯುನ್ನತ ಒಂದು ಗೌರವ ಪ್ರಶಸ್ತಿ, ಗೌರ್ಮೆಂಟ್ ಆಫ್ ಕರ್ನಾಟಕ ಕೊಡ್ತಕ್ಕಂಥ ಒಂದು ಲಿಟ್ರರಿ ಅವಾರ್ಡ್ ಇದು. ಪಂಪ ಪ್ರಶಸ್ತಿ 1987ರಿಂದ ಕೊಡ್ತಾ ಇದೆ. ಇದಕ್ಕೆ ರೈಟ್ ಆನ್ಸರ್ ಪಂಪ ಪ್ರಶಸ್ತಿ. ಮತ್ತು BMTC ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಕೊಡೋ ನೃಪತುಂಗ ಪ್ರಶಸ್ತಿ ಬೇರಿದೆ. ಬಟ್ ಇಲ್ಲಿ ನೃಪತುಂಗ ಆಪ್ಷನ್ಸಲ್ಲಿ ಇಲ್ಲದೇ ಇರೋದ್ರಿಂದ ಪಂಪ ಪ್ರಶಸ್ತಿ ಏನಿದೆ ಲಿಟ್ರೇಚರಿಗೆ ಸಂಬಂಧಿಸಿದಂತೆ ಕೊಡ್ಬೋದು. ಇದನ್ನು ಸಹ ಫಸ್ಟ್ ಪಡೆದವರು ಯಾರು ಅಂದರೆ ಕುವೆಂಪು ಅವರೇ ಫಸ್ಟ್ ಪಡೆದವರು. ಹಾಗಾದರೆ 3 ಜನ ರಾಷ್ಟ್ರಕವಿಗಳಿದ್ದಾರೆ. 1948ರಲ್ಲಿ ನಿಮಗೆ ಗೋವಿಂದ ಪೈ ಬಗ್ಗೆ, 1964ರಲ್ಲಿ ಕುವೆಂಪು ಪಡೀತಾರೆ, 2006ರಲ್ಲಿ ರಾಷ್ಟ್ರಕವಿ ಆದಂಥವರು GS ಶಿವರುದ್ರಪ್ಪನವರು. ಈಗ ರಾಷ್ಟ್ರಕವಿ ಪ್ರಶಸ್ತಿ ನಿಮಗೆ ಬೇಸಿಕ್ KS second ಪೇಪರಲ್ಲಿ ಕರ್ನಾಟಕ ಆರ್ಥಿಕ ಸಮೀಕ್ಷೆಯಲ್ಲಿ ಈ ಲಿಟ್ರೇಚರ್ಗಳ ಬಗ್ಗೆ ಜಾಸ್ತಿ ಕೇಳ್ತಾನೆ. ಲಾಸ್ಟ್ 2020ರ KS ಎಕ್ಸಾಮಲ್ಲಿ ನಿಮಗೆ ದೇವರಾಜ ಅರಸು ಮತ್ತು ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಬಗ್ಗೆ ಕೇಳಿದ್ದೇನೆ, ಅದೆಲ್ಲ ನೀವು ಓದ್ಕೋಬೇಕು. ಕುಮಾರವ್ಯಾಸ ಪ್ರಶಸ್ತಿ ಸಹ KS second ಪೇಪರಲ್ಲಿ ಕ್ವಶನ್ಸ್ ಬಂದಿದೆ. ನೆಕ್ಸ್ಟು, ತೆಲಂಗಾಣದಲ್ಲಿ ಇತ್ತೀಚೆಗೆ ನಡೆದ ವಿಧಾನಸಭಾ ಚುನಾವಣೆ ಎರಡನೇ ಅತಿ ದೊಡ್ಡ ಪಕ್ಷ. ನೋಡಿ, ಫಸ್ಟ್ ವಿನ್ ಆಗಿದ್ದು ಕೇಳಬೇಕಿತ್ತು. ಇಲ್ಲಿ ಫಸ್ಟ್ ವಿನ್ ಆಗಿದ್ದು ಯಾವುದು ಅಂದರೆ INCಯಿಂದ ಮುಖ್ಯಮಂತ್ರಿ ಆದರು. ಆದರೆ ಅವ್ನು ಕೇಳಿರೋದು ಎರಡನೇ ದೊಡ್ಡ ಪಕ್ಷ ಆಗಿರೋದ್ರಿಂದ BRS ಅಂತಕ್ಕಂಥದ್ದು ಎರಡನೇ ದೊಡ್ಡ ಪಕ್ಷ, ಇದು ರೈಟ್ ಆನ್ಸರ್. ಎಸ್, ನೆಕ್ಸ್ಟ್ ಪಾಯಿಂಟಲ್ಲಿ 2023ರಲ್ಲಿ ಭಾರತವು ಆತಿಥ್ಯ ವಹಿಸಿದ ಮೊಟ್ಟ ಮೊದಲ G20 ಶೃಂಗಸಭೆ. ನೋಡಿ, ಕರ್ನಾಟಕದಲ್ಲಿ ಹಂಪಿ, ಮೈಸೂರು ಇಲ್ಲೆಲ್ಲ ನಡೆದ್ರ ಬಗ್ಗೆ ಕೇಳ್ಬೋದಿತ್ತು. ಅದರ ಧ್ಯೇಯ ವಾಕ್ಯವನ್ನು ಕೇಳಿದ್ದಾನೆ. ಏನು ಕೇಳಿದ್ದಾನೆ? ಇಂಗ್ಲೀಷಲ್ಲಿ ನೋಡ್ಕೋಬೇಕಾಗತ್ತೆ, ಗೊತ್ತಾಗಲಿಲ್ಲ ಅಂದರೆ one earth one family one future ಅಂತಕ್ಕಂಥ ಆಪ್ಷನ್ಸ್ ಗೊತ್ತಾಗಲಿಲ್ಲ ಅಂದರೆ ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ. ಕನ್ನಡದಲ್ಲಿ ಇದು ಮಹಾ ಉಪನಿಷತ್ತಲ್ಲಿ ಬರ್ತಕ್ಕಂಥ ಒಂದು ವರ್ಡ್ ಏನಿದೆ, ಈ ಒಂದು ವಸುದೈವ ಒಂದು ಕುಟುಂಬಕಂ ಅಂತಕ್ಕಂಥದ್ದೇನಿದೆ, ಇದ್ರ ಮೇಲೂ ಸಹ ಪ್ರಶ್ನೆಗಳನ್ನು ಕೇಳ್ಬೋದು. ಎಸ್, ಹಾಗಾದರೆ ನಮಗೆ ಇದು ವಿಶೇಷವಾಗಿ ಇಷ್ಟು ಪ್ರಶ್ನೆಗಳಾಯಿತು. ಎಸ್, 15ನೇ ಪ್ರಶ್ನೆಗೆ ಇದು ಸರಿಯಾದ ಉತ್ತರ ಅಂತಕ್ಕಂಥದ್ದು ಗೊತ್ತಾಯಿತು. ಹಾಗೆ 2023ರ ಈ ಜೂನ್ 21ರ ಇಂಟರ್ನ್ಯಾಷನಲ್ ಯೋಗ ಡೇ ಥೀಮ್ ಸಹ ಇದೆ, ವಸುದೈವ ಕುಟುಂಬಕಂ ಅಂತ. ವಸುದೈವ ಕುಟುಂಬಕಂ ಅಂತ ಈ ಪದ ಎಲ್ಲಿದೆ ಅಂದರೆ ಮಹಾ ಉಪನಿಷತ್ತಲ್ಲಿದೆ.
ನೆಕ್ಸ್ಟ್ ಹಾಗಾದರೆ ಕರ್ನಾಟಕ ಸರ್ಕಾರವು ಈ ಕಾರಣಕ್ಕಾಗಿ 2023ರಲ್ಲಿ ಕರಸಮಾಧಾನ ಯೋಜನೆಯನ್ನು ಪರಿಚಯಿಸಿತು. ಇದು ಹೈಯೆಸ್ಟ್ GST ಕಲೆಕ್ಷನ್ಗಳ ಸ್ಟೇಟಲ್ಲಿ ಕರ್ನಾಟಕನೂ ಸಹ ಒಂದು. ಹಾಗಾಗಿ GST ಪೂರ್ವ ಪರಂಪರೆ ತೆರಿಗೆ ವಿವಾದಗಳನ್ನು ಬಗೆಹರಿಸಲಿಕ್ಕೆ ಇದನ್ನು ಸ್ಟಾರ್ಟ್ ಮಾಡ್ತು ಅಂತಕ್ಕಂಥದ್ದು. ಇದು current affairs. Yes, next Ayushman Bharat digital ಅಂತಕ್ಕಂಥ ಇಲ್ಲಿದೆ, ಮತ್ತು ಇಲ್ಲಿ ಡಿಜಿಟಲ್ ಅಂತಿದೆ, ನೀವು ಹಾಗೆ ಹಾಕ್ಬೋದು ಆನ್ಸರು. ಇಂದಿನ ರಾಷ್ಟ್ರೀಯ ಡಿಜಿಟಲ್ ಹೆಲ್ತ್ ಮಿಷನ್ನನ್ನು ಭಾರತದಲ್ಲಿ ಈ ಗುರಿಯೊಂದಿಗೆ ಪ್ರಾರಂಭಿಸಲಾಯಿತು ಅಂತಿದೆ. ಏಕೀಕೃತ ಡಿಜಿಟಲ್ ಆರೋಗ್ಯ ಮೂಲಸೌಕರ್ಯಗಳನ್ನು ಬೆಂಬಲಿಸೋದಕ್ಕೆ ಅಂತಕ್ಕಂಥದ್ದು ನೀವಿಲ್ಲಿ ನೋಡ್ತಾ ಹೋಗ್ಬೋದು. ಇದು ವಿಶೇಷವಾಗಿ ಇರುತ್ತೆ. ಎಸ್, ಇದೇ ರೀತಿ ಕೆಇನವರು ಮುಂದೆ ಆಗಿರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ಈಗ PSI ಇರ್ಬೋದು, ಉದಾಹರಣೆಗೆ 2024ರಲ್ಲಿ 545ರ PSI ಹುದ್ದೆಗಳಿಗೂ ಸಹ ಓಲ್ಡ್ ಓಲ್ಡ್ ಕ್ವಶನ್ಸ್ಗಳನ್ನು ಕೇಳಿದ್ರಲ್ವಾ GS ಅಲ್ಲಿ. ಅದು ಮತ್ತು ಈ ಕ್ವಶನ್ ಬೇಸ್ ಮೇಲೆ ನೀವು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ GK ಅಥವಾ ಸ್ಟ್ಯಾಟಿಕ್ GK ಬರೋ ಕ್ವಶನ್ಸ್ಗಳನ್ನ ನೀವು ಏನು ಮಾಡ್ಬೋದು, ಗೆಸ್ ಮಾಡ್ಬೋದು. ಎಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಇತರರಿಗೆ ಪರಿಚಯಿಸಿ ಅಂತ ಹೇಳ್ತಾ thank you very much, ಧನ್ಯವಾದಗಳು.